ಖುಷಿ ಆಗುತ್ತೆ, ರಾಯರೇ ನಮ್ಮ ನಮ್ಮ ಮೇಲಿಂದ ಹರಿಸ್ತಿದ್ದಾರೆ ಅನ್ನೋ ಅಂತ ಅನುಭವ ಆಗ್ತಾ ಇದೆ. ದರ್ಶನ ಪಡೆದ್ರೆ ಇನ್ ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಅನ್ನೋ ಒಂದು ಅನುಭವ ಪಡ್ಕೊಂಡು ಹೋಗ್ತೀವಿ. ಅದೇ ಒಂದೇ ಮಂತ್ರ, ಏನೇ ಆದ್ರೂ ರಾಯರಿದ್ದಾರೆ.
ತುಂಬ ಖುಷಿ ಆಯಿತು. ನಾವು ಶಿವಮೊಗ್ಗ ಜಿಲ್ಲೆ ಸಾಗರದಿಂದ ಬಂದಿರೋದು. ನಾವು ಪ್ರತಿ ವರ್ಷನೂ ಬರ್ತಿದ್ದೀವಿ ಆರಾಧನೆಗೆ. ನಮಗೆ ಗುರುಗಳು ತುಂಬ ಒಳ್ಳೇದು ಮಾಡಿದ್ದಾರೆ. ಗುರುಗಳು ನಮ್ದರಿಗೆ ಯಾವತ್ತೂ ಯಾವುದು ತೊಂದರೆ ಅಂತೂ ಕೆಟ್ಟದಂತೂ ಆಗಲ್ಲ. ರಾಯರು ಯಾವತ್ತಿದ್ರೂ ರಕ್ಷಣೆ ಮಾಡೇ ಮಾಡ್ತಾರೆ. ಮತ್ತು ಈ ಈ ರೀತಿ ನದಿ ಈ ಸರಿ ತುಂಬಿ ಹರಿದ್ರಿಂದ ತುಂಬ ಭಾಳ ಖುಷಿ ಆಯಿತು. ನದಿಯೆಲ್ಲ ಸ್ನಾನ ಮಾಡೋಕ್ಕೆ, ನದಿ ಬಿಟ್ಟು ಬರೋಕ್ಕೆ ಮನಸ್ಸಾಗಿಲ್ಲ, ಅಷ್ಟು ಖುಷಿ ಆಯಿತು ನಮಗೆ. ಗುರುಗಳು ಎಲ್ಲರಿಗೂ ಒಳ್ಳೇದು ಮಾಡಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.